Audio Jungle. Audio Jungle.
ಸಿಎಂ ಸಿದ್ದರಾಮಯ್ಯ ವಿರುದ್ಧ ಗವರ್ನರ್ ಪ್ರಾಸಿಕ್ಯೂಷನ್ಗೆ ಅನುಮತಿ ಹಿನ್ನೆಲೆ ಗವರ್ನರ್ ನಡೆಯನ್ನ ಖಂಡಿಸಿ ತುರುವೇಕೆರೆ ಪಟ್ಟಣದಲ್ಲಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ನಿಂದ ಪ್ರತಿಭಟನೆ ಮಾಡಲಾಯಿತು. ಸಿದ್ದರಾಮಯ್ಯ ಅವರನ್ನ ಬೆಂಬಲಿಸಿ ಕಾಂಗ್ರೆಸ್ನ ಕಾರ್ಯಕರ್ತರು, ಮುಖಂಡರು ಪ್ರತಿಭಟನೆಯನ್ನ ಮಾಡಿದರು. ಮಾಜಿ ವಿಧಾನ ಪರಿಷತ್ ಸದಸ್ಯ ಕಾಂಗ್ರೆಸ್ ಮುಖಂಡ ಬಿಎಂಎಲ್ ಕಾಂತರಾಜ್ ಅವರ ನೇತೃತ್ವದಲ್ಲಿ ಒಂದು ಪ್ರತಿಭಟನೆ ನಡೆಯಿತು. ರಾಜ್ಯಪಾಲರ ವಿರುದ್ಧ ಹಾಗೂ ಧಿಕ್ಕಾರ ಹಾಕಿ ಆಕ್ರೋಶವನ್ನ ಕೂಗಲಾಯಿತು. ರಾಜ್ಯಪಾಲರನ್ನ ವಜಾಗೊಳಿಸಬೇಕು ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಲಾಯಿತು. ರಾಷ್ಟ್ರಪತಿಯವರಿಗೆ ತುರುವೇಕೆರೆ ತಹಶೀಲ್ದಾರರಾದ ಅಹಮದ್ ಅವರ ಮೂಲಕ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಇನ್ನೂರಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಪ್ರತಿಭಟನೆಯಲ್ಲಿ ಕಾರ್ಯಕರ್ತರು ಭಾಗವಹಿಸಿದರು. ತುರುವೇಕೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುಡ್ಡೇನಹಳ್ಳಿ ಪ್ರಸನ್ನಕುಮಾರ್, ಸಿಎಸ್ಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೋಳಾಲ ನಾಗರಾಜ್ ಅವರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಕಗ್ಗೊಲೆ ಮಾಡುವಂತ ಕೆಲಸ ಗವರ್ನರ್ ಅವರು ಮಾಡಿದ್ದಾರೆ. ಈ ದೇಶದ ಇತಿಹಾಸದಲ್ಲೇ ಇವತ್ತು ರಾಜ್ಯಪಾಲರುಗಳಿಗೆ ಯಾವ್ದಾರ ಕಪ್ಪು ಚುಕ್ಕಿ ತಂದುಕೊಟ್ಟಿರುವಂತ ಯಾವ್ದಾರ ಸನ್ನಿವೇಶ ಇದ್ರೆ ಅದು ಇವತ್ತಿನ ಏನು ಪ್ರಾಸಿಕ್ಯೂಷನ್ ಸಿದ್ದರಾಮಯ್ಯ ಅವರಿಗೆ ಕೊಟ್ಟಿದ್ದಾರೆ ಅದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಏನು ಹಲವಾರು ಕೇಸ್ಗಳಿದಾವೆ. ಬೇರೆ ಬಿಜೆಪಿ ಪಕ್ಷದ ಶಾಸಕರು ಇರ್ಬೋದು, ಜೆಡಿಎಸ್ ಪಕ್ಷದ ಶಾಸಕರು, ಮಾಜಿ ಮುಖ್ಯಮಂತ್ರಿಗಳ ಮೇಲೆ ಎಲ್ಲ ಕೇಸ್ಗಳೆಲ್ಲ ಇದೆ, ಕಂಪ್ಲೇಂಟ್ ಆಗಿದೆ. ಲೋಕಾಯುಕ್ತದಿಂದ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಿ ಅಂತ ಕೇಳಿದ್ದಾರೆ. ಆಗ್ಲೇ ಒಂದು ವರ್ಷ ಎರಡು ವರ್ಷ ಆಗಿದೆ. ಈಗ ಯಾರೋ ಒಬ್ಬ ದಾರಿಯಲ್ಲಿ ಹೋಗೋರು ಒಬ್ರು ಪ್ರಾಸಿಕ್ಯೂಷನ್ಗೆ ಕೊಡಿ ಅಂತ ಒಬ್ಬ ಮುಖ್ಯಮಂತ್ರಿ ಮೇಲೆ ಕೊಟ್ರೆ ಯಾವ ರೀತಿ? ಇವಾಗ ಇನ್ನೊಬ್ರು ಯಾರೋ ಮುಖ್ಯಮಂತ್ರಿ ಆಗ್ತಾರೆ, ಅವ್ರ ಮೇಲೆ ಕೊಟ್ರೆ ಪ್ರಾಸಿಕ್ಯೂಷನ್ ಇಮಿಡಿಯೇಟ್ ಕೊಟ್ಬಿಡ್ತಾರ? ಸತ್ಯ ಏನ್ ತಿಳ್ಕೊಬೇಕಲ್ವಾ? ರಾಜ್ಯಪಾಲರಿಗೆ ಅವ್ರೇನಾರ ತಪ್ಪಿದ್ರೆ ಕೊಡುವಂತ ಮಾಹಿತಿ ತಪ್ಪಾಗಿದೆ ಅಂತ ಕೊಡುವಂಥದ್ದು ಹಕ್ಕು, ಎಲ್ಲರೂ ಹಕ್ಕು. ಆದ್ರೆ ರಾಜ್ಯಪಾಲರು ಅದನ್ನ ಪರಿಶೀಲನೆ ಮಾಡಿ ಪ್ರಾಸಿಕ್ಯೂಷನ್ ಕೊಡುವಂತ ಕೆಲಸ ಮಾಡ್ಬೇಕು. ಇದು ನಮ್ಮ ಕರ್ನಾಟಕದ ರಾಜಭವನ ಏನಾಗಿದೆ ಅಂದ್ರೆ ಬಿಜೆಪಿ ಹೆಡ್ ಆಫೀಸ್ ಆಗಿದೆ, ಬಿಜೆಪಿ ಹೆಡ್ ಆಫೀಸ್ ಆಗಿದೆ.
ಸ್ವಲ್ಪ ಸೌಂಡ್ ಕಮ್ಮಿ ಮಾಡು.
ಇವತ್ತು ಅವರೆಲ್ಲ ಸೇರಿ ಬಿಜೆಪಿ ಹೆಡ್ ಆಫೀಸ್ ಮಾಡ್ಕೊಂಡು ದ್ವೇಷದ ರಾಜಕೀಯ ಮಾಡಿ ಸಂವಿಧಾನ ಕೊಗ್ಗಲೆ ಮಾಡ್ಬೇಕು, ಪ್ರಾಸಿಕ್ಯೂಷನ್ ಅಲೋ ಮಾಡ್ಬೇಕು ಅಂತ ಇಟ್ಕೊಂಡವ್ರೆ. ನಾವು ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಹತ್ರ ಬಂದು ಮೆಮೊರಂಡಮ್ ಕೊಡ್ತಾ ಇದೀವಿ. ಮುಂದಿನ ದಿವಸ ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ. ಮತ್ತು ರಾಜ್ಯ ಇರ್ಬೋದು ಮತ್ತು ನಮ್ಮ ತಾಲೂಕಿನ ವ್ಯವಸ್ಥೆ ವ್ಯವಸ್ಥೆಯಲ್ಲೂ ನಾವು ದೊಡ್ಡ ಮಟ್ಟದ ಹೋರಾಟ ಮಾಡ್ಬೇಕು ಅಂತ ಇಟ್ಕೊಂಡಿದೀವಿ. ಇದು ಕೂಡಲೇ ರಾಜ್ಯಪಾಲರು ರಾಜ್ಯಪಾಲರನ್ನ ನನ್ನ ಪ್ರಕಾರ ನಮ್ಮ ಪ್ರೆಸಿಡೆಂಟ್ ಆಫ್ ಇಂಡಿಯಾ ವಾಪಸ್ಸೇ ಕಟ್ಸ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಪರಿಶೀಲನೆ ಮಾಡಿ ಅವರ ರಾಜ ರಾಜಭವನದಿಂದ ವಜಾ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಂಡು, ಇನ್ನ ಮುಂದಿನ ದಿವಸ ಇದೇ ತರ ಆದ್ರೆ
ತಾಲೂಕಲ್ಲಿ ಪ್ರತಿಭಟನೆ ನಡೀತದೆ.
ಎಲ್ಲಿ ಕೊಡ್ತಿದ್ರು ಅದನ್ನ ಅಂತ?
ಇದು ಪ್ರೆಸಿಡೆಂಟ್ ಆಫ್ ಇಂಡಿಯಾ.
ರಾಷ್ಟ್ರಪತಿಗೆ.
ರಾಷ್ಟ್ರಪತಿ.
ಕೊಟ್ಟಿದ್ದೀವಿ. ಇವತ್ತು ನಮ್ಮ ಜಿಲ್ಲಾ ಮಟ್ಟದಲ್ಲೂ ದೊಡ್ಡ ಮಟ್ಟದ ಹೋರಾಟ ಮಾಡುವಂತ ಕೆಲಸಗಳು ಮುಂದಿನ ದಿವಸ ನಾವು ಮಾಡ್ತೀವಿ. ಅದಕ್ಕೆ ನಾನು ದಯಮಾಡಿ ಎಲ್ಲರೂ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊತೀನಿ, ಇವತ್ತು ಸಂವಿಧಾನ ಉಳಿಸೋಕ್ಕೋಸ್ಕರ ನಮ್ಮೆಲ್ಲರ ಹೋರಾಟ ಶಕ್ತಿ ನಿಮ್ಮ ಆಶೀರ್ವಾದ ಇರ್ಲಿ ಅಂತ ಹೇಳಿ ನಾನು ಮಾತು.